ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಿಲ್ಸು ನಿಲ್ಸು ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ.
ನಾಳೆ ಬೆಳಗ್ಗೆ ಇದು ತೋರಣನ ಕಟ್ಟೋಕ್ಕೆ ಲೇಟ್ ಆಗುತ್ತೆ ಅಂತ ಈಗಲೇ ರಾತ್ರಿನೇ ರೆಡಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅಮ್ಮ ಕೊಟ್ಟು ಕಳಿಸಿತ್ತು. ಸೊ ಈಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ರೆಡಿಯಾಗಿದ್ದ ತಕ್ಷಣ ಕಟ್ಬಿಡೋದು ತೋರಣ ಅಷ್ಟೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಆ ನಾಯಿಗಂತೂ ಹಿಂಸೆ ಕೊಟ್ಟಿಲ್ಲ ಅಂದರೆ ಅವನಿಗೆ ತಿಂದಿದ್ದನ್ನ ಜೀರ್ಣ ಆಗಲ್ಲ. ಸೊ ಇವನೇ ನನ್ನ ಮಗ, ಅಲ್ಲಿರೋನು ನಮ್ಮ ಚಿಕ್ಕ ಮಗ. ಇವನೇ ಹೊಸ್ದಾಗಿ ತಂದಿರೋದು ನಾಯಿ. ಸೊ ಅಷ್ಟೊತ್ತಿಗೆಲ್ಲ ಲೇಟ್ ಆಗೋಯ್ತು. ಅಷ್ಟೊತ್ತಿಗೆ ನಾಯಿಗೆ ಊಟ ಹಾಕಿ, ಸೊ ಇನ್ನೇನು ಬೆಳಗ್ಗೆ ಆಗೋಯ್ತು. ಸೊ ನಮ್ಮ ಬರ್ಡ್ಸ್ಗಳೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ತುಂಬ ದಿನ ಆಯಿತು, ಒಂದು ವಾರ ಮೇಲಾಗೋಗ್ಬಿಟ್ಟಿತ್ತು ಪೇಪರ್ಗಳೆಲ್ಲ ಚೇಂಜ್ ಮಾಡಿ. ನಮ್ಮ ಪಾರಿವಾಳದ ಗೂಡು ಅಷ್ಟೇ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಶುರು ಮಾಡಿಕೊಂಡೆ. ಸೊ ಪಾರಿವಾಳನ ಮೇವು ಹಾಕ್ಬಿಟ್ಟು ಕೆಳಗಡೆ ಬಿಟ್ಟಿದ್ದೆ. ಸೊ ಅವು ಪಾಡಿಗೆ ಅವು ಮೇಯ್ಕೊತ ಇತ್ತು. ಈ ಕಡೆ ಇರೋನು ಬಿಡೋಕ್ಕಾಗಲ್ಲ, ಬಿಟ್ಬಿಟ್ರೆ ಹಾರೋಗ್ಬಿಡ್ತವೆ. ಸೊ ಅವು ಲವ್ ಬರ್ಡ್ಸ್ಗಳು, ಪಾರಿವಾಳ ಆದರೆ ರೂಢಿಯಾಗಿದ್ದಾವೆ. ಸೊ ಅವೆಲ್ಲೂ ಹೋಗಲ್ಲ. ಸೊ ಆಮೇಲೆ ಪಾರಿವಾಳ ಎಲ್ಲ ಈಗ ನೋಡಿ ಪೇಪರೆಲ್ಲ ಚೇಂಜ್ ಮಾಡಿಬಿಟ್ಟೆ. ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ಚೆನ್ನಾಗಿ ನನ್ನ ಮಗನಿಗೆಲ್ಲ ಎಣ್ಣೆನ ತಟ್ಟಿ ನಾನು ನನ್ನ ಹೆಂಡ್ತಿ ಇಬ್ಬರೂ ಚೆನ್ನಾಗಿ ತಿಕ್ಕಿದ್ವಿ ಬೆಳ್ಳಗಾಗಲಿ ಅಂತ. ನನ್ನ ಮಗ ಈಗ ರಜಾ ಬೇರೆ ಸ್ಕೂಲು, ಬಿಸಿಲಲ್ಲಿ ತಿರುಗಿ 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 ಇನ್ನೂ ಕರ್ರಗಾಗಿದ್ದಾನೆ. ಅದಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ದೀವಿ ಇಬ್ಬರು ಸೇರ್ಕೊಂಡು. ಅದಾಗಿದ ತಕ್ಷಣ ನನ್ನ ಹೆಂಡ್ತಿ, ನೀನು ಅವ್ನಿಗೆ ಹಚ್ಚಿ ಸಾಕು, ಬಂದು ನೀನು ಕೂತ್ಕೊಂಡು. ಸೊ ಅದಕ್ಕೆ ನನಗೆ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರಿಬ್ಬರು ಸೇರ್ಕೊಂಡು ಇರೋ ಬರೋ ಸಿಟ್ಟು ಕೋಪನೆಲ್ಲ ನನ್ನ ಮೇಲೆ ತೀರಿಸ್ಕೊತವ್ರೆ. ಅಲ್ಲೋರಿ, ನನ್ನ ಮಗ ನನ್ನ ತಲೆಗೆ ಇಟ್ಕೊಂಡು ಚೆಚ್ತಾ ಬಿದ್ದವನೆ. ಸೊ ಫೈನಲಿ ನಂದು ಎಣ್ಣೆ ಎಲ್ಲ ಹಚ್ಕೊಂಡಿದ್ದಾಯಿತು. ಆದರೂ ಒಂದೇ ಬೇಜಾರು, ಇಬ್ಬರು ಸೇರ್ಕೊಂಡು ಈ ರೇಂಜಿಗೆ ಕುಟ್ಬಿಟ್ರಲ್ಲ ಅದೇನೆ.
ನನಗಿದ್ರ ಒಂಥರ ಸಂತೋಷ.
ಸೊ ನೋಡಿ, ಪಾರಿವಾಳೆಲ್ಲ ಕವರ್ ಪೇಪರ್ ಚೇಂಜ್ ಮಾಡಿದ್ಮೇಲೆ ಚೆನ್ನಾಗಾಗಿದೆ. ಸೊ ಅಷ್ಟೊತ್ತಿಗೆ ನಾವು ಪ್ಯಾಸೇಜ್ ಎಲ್ಲ ಕ್ಲೀನ್ ಮಾಡಿಕೊಂಡು ನನ್ನ ಹೆಂಡತಿ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಷ್ಟೊತ್ತಿಗೆ ನಾವು ಸ್ನಾನ ಮಾಡಿಕೊಂಡು ರೆಡಿ ಆಗೋಣ ಅಂತ ಹೋದ್ವಿ. ಸೊ ಇಲ್ಲಿ ನೋಡ್ತಾ ಇರೋ ನನ್ನ ಮಗ ಹೊಸ ಬಟ್ಟೆ ತಂದಿತ್ತು, ನಮ್ಮಮ್ಮ ಕೊಟ್ಟು ಕಳಿಸಿತ್ತು. ನೋಡ್ತಾ ಇರ್ಬೋದು, ಹಾಕ್ಕೊಂಡು ರೆಡಿಯಾಗಿ ಕಳ್ಳ ಕಳ್ಳ ನಿಂತಂಗೆ ನಿಂತವನೆ. ಸೊ ಅವ್ನು ರೆಡಿ ಆದಮೇಲೆ ಇನ್ನು ನಾವು ರೆಡಿ ಮಾಡ್ದಲೇ ಇರೋಕ್ಕಾಗತ್ತಾ? ಸೊ ನಾನು ಕೂಡ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ಪ್ಯಾಂಟ್ ಯಾಕೆ ತೋರಿಸಿಲ್ಲ ಅಂದ್ಕೋಬೇಡಿ, ಪ್ಯಾಂಟ್ ಹಳೇದೆ, ಶರ್ಟ್ ಮಾತ್ರ ಹೊಸದು, ಅದಕ್ಕೆ ಶರ್ಟ್ ಮಾತ್ರ ತೋರಿಸ್ತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಹೆಂಡ್ತಿ ಇನ್ನೂ ರೆಡಿ ಆಗಿರಲಿಲ್ಲ, ಅವಳು ಆಗೋದೇ ಲೇಟು. ಸೊ ಅಷ್ಟೊತ್ತಿಗೆ ನನ್ನ ಮಗ ಹೊಟ್ಟೆ ಹಸಿ ಅಂದ, ಸರಿ ಅವ್ನಿಗಾರು ತಿನ್ನಿಸ್ಬಿಡೋಣ ಅಂತ. ಸೊ ಬೆಳಿಗ್ಗೆನೇ ಪಲಾವ್ ಮಾಡಿದ್ದೆ. ಸೊ ಪಲಾವ್ನ ಹಾಕ್ಕೊಂಡು ನನ್ನ ಮಗನ ತಿನ್ನಿಸ್ತಾ ಇದ್ದೀನಿ.
ನೋಡಿ, ಇವನು ಸುಖ ನೋಡ್ರಿ, ಒಂದು ಫೋನ್ ನೋಡಿಕೊಂಡು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ತಿಂತಾ ಇರೋದು. ಸೊ ಅಷ್ಟೊತ್ತಿಗೆ ಈ ಹೊರಗಡೆ ರಾತ್ರಿ ಏನು ನಾನು ಮಾಡಿಟ್ಟಿದ್ನಲ್ಲ ತೋರಣ, ಅದನ್ನೆಲ್ಲ ಕಟ್ಬಿಟ್ಟು ಬಾಗಿಲಿಗೆ ಒಂಚೂರು ಹೂವು ಗೀವು ಇಟ್ಬಿಟ್ಟು ಡಿಸೈನ್ ಮಾಡಿ ಬಂದೆ. ನಾನು ದೊಡ್ಡ ಹಾರ ತಗೊಬರೋಣ ಅಂತ ಮಾರ್ಕೆಟ್ಗೆ ಹೋದೆ. ಮಾರ್ಕೆಟಲ್ಲಿ ರೇಟ್ ಕೇಳಿಬಿಟ್ಟು, ಬೇಡಪ್ಪ, ಒಂದು ಅರ್ಧ ಕೆಜಿ ಹೂವು ಕೊಡಪ್ಪ ಅಂತೇಳಿ ಬಂದೆ. ಅದಕ್ಕೆ 150 ರೂಪಾಯಿ ಇಸ್ಕೊಂಡ್ರು. ಸೊ ಎಲ್ಲ ನೋಡಿದೆ. ಅದೆಲ್ಲ ಆದಮೇಲೆ ದೇವ್ರನ್ನೆಲ್ಲ ರೆಡಿ ಮಾಡಿದ್ದೀನಿ ಏನೋ ಒಂದು ತಕ್ಕ ಮಟ್ಟಿಗೆ. ಇಷ್ಟೆಲ್ಲ ರೆಡಿ ಆದ್ರೂ ನನ್ನ ಹೆಂಡ್ತಿ
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಂಗೂ ಹಿಂಗೂ ನನ್ನ ಹೆಂಡ್ತಿ ರೆಡಿಯಾಗಿ ಬಂದು ದೀಪ ಹಚ್ಚೇ ಬಿಟ್ಲು. ಎಷ್ಟೋ ಸಮಾಧಾನ ಆಗೋಯ್ತು. ಹೊಟ್ಟೆ ಬೇರೆ ಕಾವು ಕಾವು ಅಂತ ಇತ್ತು ನಮಗೆ. ನನ್ನ ಮಗ ಏನೋ ತಿಂದ್ಬಿಟ್ಟ. ಸೊ ನೋಡಿ, ಇದೆ ನಮ್ಮ ದೇವ್ರ ಮನೆ. ಪೂಜೆ ಮಾಡ್ತಾ ಇದ್ದಾಳೆ ನನ್ನ ಹೆಂಡ್ತಿ, ನನ್ನ ಮಗ. ಸೊ ಇವ್ರದ್ದೆಲ್ಲ ಆಗಿದ ತಕ್ಷಣ ಆ ಕಡೆಗೆ ನಾನು ಇಳಿದೆ. ದೇವರೇ, ಬೇಗ ನಮ್ಮ ಸ್ವಂತ ಮನೆದು ಸಾಲ ಎಲ್ಲ ತೀರ್ಲಪ್ಪ ಅಂತ ದೇವ್ರಿಗೊಂದ್ಸಲ ಕ್ಲೀನಾಗಿ ಭಕ್ತಿಯಿಂದ ಪೂಜೆ ಮಾಡಿ ಸೂರ್ಯಂಗೊಂದು ನಮಸ್ಕಾರ ಹಾಕ್ಬಿಟ್ಟು ಬಂದೆ. ಅಷ್ಟಾಗಿದ ತಕ್ಷಣ ನನ್ನ ಹೆಂಡ್ತಿ ಈ ಕಡೆ ಮಂಗಳಾರತಿ ಕೊಡ್ತಾ ಅವಳೆ. ನನ್ನ ಮಗ ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ಮುಟ್ಟಕ್ಕೇ ಬೇಜಾರು ಮಾಡ್ಕೊತಾನೆ ಕೂದಲನ್ನ. ಸೊ ಬೇವು ಬೆಲ್ಲ ತಿಂದು ನನ್ನ ಹೆಂಡ್ತಿಗೂ ತಿನ್ನಿಸ್ತವನೆ ನನ್ನ ಮಗ. ಸೊ ನಾವು ಕೂಡ, ನನಗೆ ಅವಳು ತಿನ್ನಿಸಿದ್ಲು, ಅವಳಿಗೆ ನಾನು ತಿನ್ನಿಸ್ದೆ. ಓ, ಏನೋ ಲಾಟ್ರಿ ಲಾಟ್ರಿ, ಏನೋ ಬೆಳ್ಳಿ ಚೈನ್ ಹಾಕ್ತವಳೆ, ಏನು ಖುಷಿಗೋ ಗೊತ್ತಿಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನಿನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತೀಯ, you are great.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ನೋಡಿ, ಅಷ್ಟು ಬೆಳಿಗ್ಗೆನೇ ಎದ್ದೆಲ್ಲ ಅಡುಗೆ ಎಲ್ಲ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡ್ರೆ, ತಿಂದ ಉಂಡ ಅಂತ ಕೇಳ್ದಲ್ಲೇ ತಟ್ಟೆ ತುಂಬ ಅನ್ನ ಹಾಕ್ಕೊಂಡು ಒಬ್ಬಳೇ ತಿನ್ಕೊಂಡು ಕೂತವಳೆ ನನ್ನ ಹೆಂಡ್ರು. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ನಾನು ಅತ್ತಾಗ ಸುಮ್ಮನಾದೆ. ಸೊ ಎಲ್ರಿಗೂ ಅಷ್ಟೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.